ಕ್ರಾಂತಿ ಸರ್ ಯಾವ ಕ್ರಾಂತಿ ಅಂತ ಹೇಳದವ್ರು ನೀವೇ ಕ್ರಾಂತಿ ಅಂತ ಉಟ್ಟಾಕದವ್ರೆ ನೀವು ಮಾಧ್ಯಮದವರು ಅದರಿಂದ ಕ್ರಾಂತಿನೂ ಇಲ್ಲ ಭ್ರಾಂತಿನೂ ಇಲ್ಲ ಐದು ವರ್ಷ ನಮಗೆ ಅಧಿಕಾರ ಕೊಟ್ಟಿದ್ದಾರೆ ಐದು ವರ್ಷ ಆದಮೇಲೆ ಮತ್ತೆ ನಾವು ಚುನಾವಣೆ ನಡೀತದೆ

ಆಗ್ಲಿ ಅಂತೇಳಿ ನಾನು ಹೈಕಮಾಂಡ್ ಅವ್ರಿಗೆ ಹೇಳಿದ್ದೆ ಅದ್ರ ಮೇಲೆ ಚರ್ಚೆಗಳು ಉಟ್ಕೊಂಡಿದ್ದಾವೆ ವರ್ಷ ಆದ್ಮೇಲೆ ರೀಸಪಲ್ ಮಾಡೋಣ ಅಂತ ಹೇಳಿದ್ದೆ ಅದ್ರ ಮೇಲೆ ಚರ್ಚೆಗಳು ಉಟ್ಕೊಂಡಿದ್ದಾವೆ ಇಲ್ಲ ಇಲ್ಲ ಅವರು ಅದ್ರ ಬಗ್ಗೆ ಮಾನ್ಯ ಖರ್ಗಿ ಅವರು ರಾಹುಲ್ ಗಾಂಧಿ ಜೊತೆ ಮಾತಾಡ್ತೀನಿ ಅಂತ ಹೇಳಿದ್ದಾರೆ ಯಾಕಂದ್ರೆ ಗೊಂದಲ ಏನಾದ್ರು ಇದೆಯಾಂತ ರೀಶಲ್ ಮಾಡಕ್ಕೆ ಗೊಂದಲ ಇದೆಯಾಂತವೇಂದ್ರೆ ಅಂತಕೊಂಡು ಬಂದಿದ್ರೆ ಎಲ್ಲಿ ಹೇಳ್ತಾ ಎಲ್ಲಿ ಅಂತ ಹೇಳಿದ್ದೆ ಅವರು ಮಾತಾಡಿ ಹೇಳ್ತೀವಿ ಅಂತ ಹೇಳಿದ್ದಾರೆ ಖಾಲಿ ರಸ ತುಪ್ಪ ಸರ್ ನಾಲ್ಕು ಖಾಲಿ ಇದೆಯಲ್ಲ ಸರ್ ಸಚಿವ ನಾಲ್ಕು ಖಾಲಿ ಇದೆಯಲ್ಲ ಸರ್ ಎರಡೇ